ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಹಾಗೆಯೇ ನಿಮಗೆಲ್ಲ Raghu education forum YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಜಿ ಪಿ ಎಸ್ ಟಿ ಆರಲ್ಲಿ ಒಂದಷ್ಟು ಸಮಸ್ಯೆಗಳಾಗಿತ್ತು. ಏನು ಒಂದು ಫಿಫ್ಟೀನ್ ತೌಸಂಡ್ ರಿಕ್ರೂಟ್ಮೆಂಟ್ ಮಾಡಿದರು two thousand twenty second March ಮಂತಲ್ಲಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದು. ತುಂಬ ಜನ ಕೇಳ್ತಾ ಇದ್ರು, ಅದು ಕೋರ್ಟ್ ಕೇಸು ಒಂದಷ್ಟು ಇದೆಯಲ್ಲ ಸರ್, ಅದು ಏನಾಗಿದೆ, ಪ್ರೊಸೀಜರ್ ಏನಾಗಿದೆ, ಹಿಯರಿಂಗ್ ಕೇಸಸ್ ಎಲ್ಲ ಏನಾಗಿದೆ, ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಆಗಿಂದಾಗೆ ಬರ್ತಾ ಇತ್ತು. ಬಟ್ ನಿಖರವಾದ ದಾಖಲೆಗಳು ಇಲ್ಲದೇ ಇರತಕ್ಕಂಥ ಕಾರಣದಿಂದಾಗಿ ನಾವು ಬ್ಲೈಂಡಾಗಿ ಏನು ಹೇಳೋದು ಬೇಡ ಅಂತ ಸುಮ್ಮನಿದ್ದೆ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. Have a look at this. ಪ್ರತಿಯೊಂದನ್ನು ಓದ್ಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಹೇಳಿದರೆ ಅಂತ. ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಶಿಕ್ಷಕರ ನೇಮಕಾತಿ ಅಕ್ಟೋಬರ್ ನಾಲ್ಕಕ್ಕೆ ವಿಚಾರಣೆ ಮುಂದೂಡಿದ ಸುಪ್ರೀಂ ಕೋರ್ಟ್ ಅಂತ ಇದೆ. So next hearing case date ಯಾವಾಗ? ಅಕ್ಟೋಬರ್ ನಾಲ್ಕಕ್ಕೆ ವಿಚಾರಣೆಯನ್ನು ಮುಂದೂಡಿರ್ತಕ್ಕಂಥ ಸುಪ್ರೀಂ ಕೋರ್ಟ್. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿದೆ ಇಲ್ಲಿ ಮಾಹಿತಿ. ಒಂದು ಕಡೆಯಿಂದ ನೋಡೋಣ, ಎಲ್ಲವನ್ನು ಅಲ್ಲಲ್ಲೇ ಓದ್ಕೊಂಡೀಗ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ, that is ಆರರಿಂದ ಎಂಟನೇ ತರಗತಿ ಬೋಧನೆಗೆ ಅದು ಅಭ್ಯರ್ಥಿಗಳಲ್ಲಿ, ಅಂದರೆ ಆ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಲ್ಲಿ ಸೊ ಏನು ಸಮಸ್ಯೆಗಳಾಗಿತ್ತು, ಪತಿಯ ಬದಲಾಗಿ ತಂದೆಯ ಆದಾಯ ಪ್ರಮಾಣ ಪತ್ರ ಪತ್ರವನ್ನು ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ನೇಮಕಾತಿ ಪತ್ರ ವಿತರಣೆ ಮಾಡದ ಸಂಬಂಧ ಸಲ್ಲಿಕೆಯಾಗಿರುವ ಅರ್ಜಿಯನ್ನು ಆಗಸ್ಟ್ ಸಾರಿ ಅಕ್ಟೋಬರ್ ನಾಲ್ಕಕ್ಕೆ ವಿಚಾರಣೆ ನಡೆಸುವುದಾಗಿ ಸುಪ್ರೀಂ ಕೋರ್ಟ್ ಇಲ್ಲಿ ತಿಳಿಸಿರುವಂಥದ್ದು. ತುಂಬ ಜನ ಕೇಳ್ತಾ ಇದ್ರು ಅದನ್ನು ಯಾವುದಕ್ಕೆ ಸಂಬಂಧಪಟ್ಟ ಕೇಸ್ ಅಂತ. ಪತಿಯ ಬದಲಾಗಿ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿ ಸಲ್ಲಿಸಿದ್ರು, ಅದು ಒಂದು ಇಶ್ಯೂ ಆಗಿದ್ದಿದ್ದು ಅದು. ಈಗ ಅಕ್ಟೋಬರ್ ನಾಲ್ಕಕ್ಕೆ ಅದು ವಿಚಾರಣೆಯನ್ನು ಮುಂದೂಡಿ ಈಗ ಸುಪ್ರೀಂ ಕೋರ್ಟು ಒಂದು ಆದೇಶವನ್ನು ಪಾಸ್ ಮಾಡಿದೆ. ನೋಡಿ, ಇಲ್ಲಿದೆ ಈಗ ಇನ್ನಷ್ಟು ವಿಚಾರಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ. ನೇಮಕಾತಿ ಪತ್ರ ನೀಡದ ಕ್ರಮವನ್ನು ಪ್ರಶ್ನಿಸಿ ಹಲವು ಅಭ್ಯರ್ಥಿಗಳು ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸಿದಂಥ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ G K J K Maheshwari ಮತ್ತು ನ್ಯಾಯಮೂರ್ತಿ ರಾಜೇಶ್ ಬಿಂದಾಲ್ ಅವರಿದ್ದಂಥ ವಿಭಾಗೀಯ ಪೀಠ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನ ಆದೇಶದ ದೃಢೀಕರಿಸಲಾದಂಥ ಪ್ರತಿಗಳು ಮತ್ತು ಎಲ್ಲ ದಾಖಲೆಗಳ ತರ್ಜುಮೆ ಪ್ರತಿಗಳನ್ನು ಸಲ್ಲಿಸುವುದಕ್ಕೆ ಕಾಲಾವಕಾಶ ನೀಡಿ ವಿಚಾರಣೆಯನ್ನು ಮುಂದೂಡಿದೆ. ನೋಡಿ, ಈಗ ರೀಸನ್ ಬೇಕಲ್ಲ, ಈಗ ಏನಕ್ಕೆ ಅಕ್ಟೋಬರ್ ನಾಲ್ಕಕ್ಕೆ ಎಗೇನ್ ಇದು ಮುಂದೆ ಹೋಗಿದೆ ಅಂತ. ಬಿಡಿ, ಇನ್ನೊಂದು ಸಲ ಓದ್ಬಿಡ್ತೀನಿ ನಾನು ಬೇಕಿದ್ರೆ. ಈಗ ನೇಮಕಾತಿ ಪತ್ರವನ್ನು ನೀಡದ ಕ್ರಮವನ್ನು ಪ್ರಶ್ನಿಸಿ ಹಲವು ಅಭ್ಯರ್ಥಿಗಳು ಸಲ್ಲಿಸಿದ್ದಂಥ ಅರ್ಜಿಯ ವಿಚಾರಣೆ ನಡೆಸಿದಂಥ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಜೆ ಕೆ ಮಹೇಶ್ವರಿ ಮತ್ತು ನ್ಯಾಯಮೂರ್ತಿ ರಾಜೇಶ್ ಬಿಂದಾಲ್ ಅವರಿದ್ದಂಥ ವಿಭಾಗೀಯ ಪೀಠ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಏನು ಮಾಡಿದ್ರೆ, ಹೈಕೋರ್ಟ್ನ ಆದೇಶದ ದೃಢೀಕರಿಸಲಾದ ಪ್ರತಿಗಳು, ಹೈಕೋರ್ಟ್ ಏನು ಆದೇಶ ಮಾಡಿತ್ತು ಅದರ ದೃಢೀಕರಿಸಲಾದಂಥ ಪ್ರತಿಗಳು ಮತ್ತು ಎಲ್ಲ ದಾಖಲೆಗಳ ತರ್ಜುಮೆ ಪ್ರತಿಗಳನ್ನು ಸಲ್ಲಿಸಬೇಕು ಈಗ. ಹಾಗಾಗಿ ಈಗ ಏನು ಮಾಡಿದೆ, ಅದು ಕಾಲಾವಕಾಶವನ್ನು ನೀಡಿ ವಿಚಾರಣೆಯನ್ನು ಇದು ಮುಂದೂಡಿರುವಂಥದ್ದು ಈಗ ಸುಪ್ರೀಂ ಕೋರ್ಟು. ಸೊ ನೆಕ್ಸ್ಟು ನೋಡಿ, ಇನ್ನೂ ಮುಂದುವರೆದ ಭಾಗ ಕೊಟ್ಟಿದ್ದಾರೆ ಇಲ್ಲಿ. ರಾಜ್ಯ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೈದು ಸಾವಿರ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಅಧಿಸೂಚನೆಯನ್ನು ಹೊರಡಿಸಿ ಪರೀಕ್ಷೆಯನ್ನು ಮಾಡಿತ್ತು. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಪರೀಕ್ಷೆಯಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಮಂದಿ ಅರ್ಹರಾಗಿದ್ದಾರೆ. ಅದರಲ್ಲಿ ಟೋಟಲ್ ನಂಬರ್ ಆಫ್ ಅಪ್ಲಿಕೆಂಟ್ಸ್ ಎಷ್ಟು ಆಯ್ಕೆಯಾಗಿದೆ ಫಿಫ್ಟೀನ್ ತೌಸಂಡಲ್ಲಿ thirteen thousand three fifty two. ನೇಮಕಾತಿ ಪ್ರಕ್ರಿಯೆಯಲ್ಲಿ ಮದುವೆಯಾಗಿ ಶಿಕ್ಷಕರ ಹುದ್ದೆಗೆ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳು ಏನು ಮಾಡಿದರು, ತಂದೆಯ ಬದಲಿಗೆ ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಎಂದು ರಾಜ್ಯ ಸರ್ಕಾರ ಆದೇಶವನ್ನು ಮಾಡಿತ್ತು. ಪ್ರಕರಣವು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ್ದು ವಿಚಾರಣೆ ಹಂತದಲ್ಲಿದೆ. ಅದು ಇನ್ನೂ ಕೂಡ ಅಲ್ಲಿಂದ ಶುರುವಾಗದಂಥ ಸಮಸ್ಯೆ ಇದುವರೆಗೂ ಒಂದು ಕ್ಲಿಯರ್ ಪಿಕ್ಚರ್ ಸಿಗಿಲ್ಲ ಅದಕ್ಕೆ ಈಗ ಇನ್ನೂ ನಡೀತಾ ಇದೆ ಇದು.
ನೋಡಿ, ಕೊನೆ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಇಲ್ಲಿ, ಈವರೆಗೂ ಹದಿಮೂರು ಸಾವಿರದ ಮುನ್ನೂರ ಐವತ್ತೆರಡು ಅರ್ಹ ಅಭ್ಯರ್ಥಿಗಳಲ್ಲಿ ನ್ಯಾಯಾಲಯದ ತೀರ್ಪಿನ ಆಧಾರದಲ್ಲಿ, ಅಂದರೆ ಆ್ಯಸ್ ಪರ್ ಕೋರ್ಟ್ ಡೈರೆಕ್ಷನ್ಸು ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಮಂದಿಗೆ ನೇಮಕಾತಿ ಆದೇಶ ಪ್ರತಿ ನೀಡಲಾಗಿದೆ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಫಿಫ್ಟೀನ್ ತೌಸಂಡಲ್ಲಿ ಆಯ್ಕೆ ಆಗಿರೋದು thirty thousand three fifty two members ಮಾತ್ರ. ಈಗ ಅದರಲ್ಲಿ ಅರ್ಹ ಅಭ್ಯರ್ಥಿಗಳಲ್ಲಿ ಕೋರ್ಟು ಏನು ತೀರ್ಪನ್ನು ಪಾಸ್ ಮಾಡಿತ್ತು ಅದರ ಆಧಾರದ ಮೇಲೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು ಇಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಜನರಿಗೆ ಈಗ ನೇಮಕಾತಿ ಆದೇಶವನ್ನು ಪ್ರತಿಯನ್ನು ನೀಡಲಾಗಿದೆ. ಸೊ ಉಳಿದಂಥ ಸಾವಿರದ ಎಂಟುನೂರ ಐವತ್ತೆಂಟು ಮಂದಿಯಲ್ಲಿ ನಾನ್ನೂರ ಎಂಬತ್ತೊಂದು ಅಭ್ಯರ್ಥಿಗಳಿಗೆ ಮೀಸಲಾತಿ ವಿಚಾರವಾಗಿ ಸಮಸ್ಯೆ ಆಗಿದೆ. ಇದೊಂದು ಒಂದು ಕಡೆ ಸಮಸ್ಯೆ. ಈಗ ಇದನ್ನು ಹೊರತುಪಡಿಸಿದರೆ ಅಂತಿಮವಾಗಿ ಉಳಿಯುವ ಸಾವಿರದ ಮುನ್ನೂರ ಎಪ್ಪತ್ತೇಳು ಅಭ್ಯರ್ಥಿಗಳು ಆದೇಶ ಪ್ರತಿಗಾಗಿ ಕಾಯುತ್ತಿದ್ದಾರೆ. ಅಂದರೆ ಯಾವುದೇ ಸಮಸ್ಯೆ ಇಲ್ಲದಿರತಕ್ಕಂಥ ಅಭ್ಯರ್ಥಿಗಳು ಯಾರೋ ಸಾವಿರದ ಮುನ್ನೂರ ಎಪ್ಪತ್ತೇಳು ಜನ. ಈಗ ಈಗ ಇವ್ರದ್ದು ಕ್ಲಿಯರ್ ಆದರೆ ಆಲ್ಮೋಸ್ಟ್ ಇವರು ಕೂಡ ಈಗ I think service ಮಾಡಲಿಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡ್ಕೊಂಡು ಅವ್ರಿಗೆ ಅನುಕೂಲ ಆಗುತ್ತೆ. ಬಟ್ ಇದೆಲ್ಲ ಯಾವಾಗ ಮಾಡ್ತಾರೆ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ ಆಗಿದೆ ಈಗ, ಎಕ್ಸ್ಟ್ರಾ ಪ್ರಶ್ನೆ ಅದು. ಈಗ ತುಂಬ ವರ್ಷಗಳಿಂದ ಇದು ಕ್ಲಿಯರ್ ಆಗದೇ ಇರತಕ್ಕಂಥ ಒಂದು ಸಮಸ್ಯೆ ಇದು. ಇದನ್ನೇ ತುಂಬ ಜನ ಕೇಳ್ತಾ ಇದ್ರು, ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ. ಸೊ ನಾವು ಕಾಯ್ತಾ ಇರ್ತೀವಿ ಅದ್ರ ಸಂಬಂಧಪಟ್ಟಾಗ ಏನು ಬರ್ತಾ ಇದೆ ಮಾಹಿತಿ ಅಂತ. ಹಾಗಾಗಿ ಸೊ ಇವತ್ತು ಈ ಮಾಹಿತಿ ಸಿಕ್ತಂಥ ಒಂದು ಹಿನ್ನೆಲೆಯಲ್ಲಿ ನಿಮಗೆ ಇಮಿಡಿಯೇಟ್ ನಾನು ಹೇಳಿದ್ದು. ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಏನಾದರೂ ಇದಕ್ಕೆ ಸಂಬಂಧಪಟ್ಟಂಥ ಪೂರಕ ದಾಖಲೆಗಳೇನಾದರೂ ಬಂತು ಅಂದರೆ ಖಂಡಿತವಾಗ್ಲೂ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡೋ ಪ್ರಯತ್ನಗಳಂತೂ ನಮ್ಮ ಚಾನಲ್ ಕಡೆಯಿಂದ ಅದಾಗೇ ಆಗುತ್ತೆ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.